ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮನ ಶುದ್ಧವಿಲ್ಲದವರಿಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕ ಮಾಡುವಲ್ಲಿ ಸದ್ಭಕ್ತರಿಗೆ ಎತ್ತ ನೋಡಿದಡತ್ತ ಲಕ್ಷ್ಮೀ ತಾನಾಗಿಪ್ಪಳು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕರ ಅಂತ ಹೇಳಿ ಆಯ್ದಕ್ಕಿ ಮಾರಯ್ಯನವರ ಧರ್ಮಪತ್ನಿ ಆಯ್ದಕ್ಕಿ ಲಕ್ಕಮ್ಮ ಬಹಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸ್ತಾಳೆ. ಆ ವಚನದೊಳಗೆ ನಿಜವಾದ ಶ್ರೀಮಂತ ಯಾರು ಅಂತ ಸ್ಪಷ್ಟಪಡಿಸ್ತಾಳೆ. ಯಾರು ಮನಸ್ಸು ಶುದ್ಧವಿಲ್ಲ, ಚಂಚಲತ್ವದಿಂದ ಕೂಡೈತಿ ಮತ್ತು ಲೌಕಿಕ ವಿಷಯಗಳ ಕಡೆ ಅವರ ಮನಸ್ಸು ಹರಿತಿರ್ತೈತಿ, ಅವರಿಗೆ ಸಂಪತ್ತಿಲ್ಲ ಅಂದ್ರೆ ಬಡವರು ಅಂತ ಅನಿಸ್ತೈತಿ. ಆದ್ರೆ ಯಾರ ಮನಸ್ಸು ಶುದ್ಧ ಐತಿ, ಸತ್ಯ ಶುದ್ಧವಾದಂಥ ಒಂದು ಕಾಯಕವನ್ನು ಮಾಡ್ತಾರೆ, ಅವರಿಗೆ ದುಡ್ಡು ಕಡಿಮೆ ಇರಬಹುದು, ಆದರೆ ಎಲ್ಲಿ ನೋಡಿದಲ್ಲಿ ಅವ್ರ ಜೊತೆ ಲಕ್ಷ್ಮೀನಣ ಇರ್ತಾಳು ಅಂತ ಭಾಳ ಸುಂದರವಾಗಿ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳೆ. ಮನ ಶುದ್ಧವಿಲ್ಲದವರಿಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕ ಮಾಡುವಲ್ಲಿ ಸದ್ಭಕ್ತರಿಗೆ ಎತ್ತ ನೋಡಿದಡತ್ತ ಲಕ್ಷ್ಮೀ ತಾನಾಗಿಪ್ಪಳು ಅಂಥೇಳಿ ಭಾಳ ಸುಂದರವಾಗಿ ಇವೆಲ್ಲವೂ ಸಹಿತ ನಮ್ಮೆಲ್ಲರಿಗೂ ಉಪಯೋಗ ಆಗುವಂಥ ವಚನಗಳನ್ನು ರೀ. ಬರೀ ದುಡ್ಡಿನಿಂದ ಶ್ರೀಮಂತ ಆಗಿ ಉಪಯೋಗಿಲ್ಲ, ಮನಸ್ಸಿನಿಂದ ಶ್ರೀಮಂತನಾಗು. ಚಿತ್ತಶುದ್ಧಿಯನ್ನು ಮಾಡಿಕೊಂಡು ಶುದ್ಧವಾದ ಕಾಯಕವನ್ನು ಮಾಡಿ ಶುದ್ಧತೆಯಿಂದ ಶ್ರೀಮಂತನಾಗುವಂಥ ಬಹಳ ಸುಂದರವಾಗಿ ಅಲ್ಲಿ ಅವರು ಹೇಳ್ತಾರೆ. ಆಯ್ದಕ್ಕಿ ಮಾರಯ್ಯನವರು ಬರೀ ಕಾಲಾಗಿ ಬಿದ್ದಿದ್ದ ಅಕ್ಕಿ ಕಾಳು ಆರಿಸಿ ಅದನ್ನು ಮನೆಗೆ ತಂದ ಪ್ರಸಾದ ಮಾಡಿಸ್ತಿದ್ರು, ಭಕ್ತರಿಗೆ ದಾಸೋಹ ಮಾಡಿಸ್ತಿದ್ರು ಅವರು. ಲಕ್ಕಮ್ಮ ತನ್ನ ಪತಿದೇವರಾದಂಥ ಮಾರಯ್ಯನವರು ತರುವಂತಹ ಒಂದು ಅಕ್ಕಿಯನ್ನು ದಾರಿ ನೋಡ್ಕೋತ ಕೊಂಡಿರ್ತಿದ್ಲು. ಆ ಅಕ್ಕಿಯಿಂದ ಅನ್ನವನ್ನು ಮಾಡಿ ಇದ್ದ ಶರಣರಿಗೆ ದಾಸೋಹ ಮಾಡಿ ಉಳಿದ್ರೆ ತಾವು ಉಣ್ತಿದ್ರು ಗಂಡ ಹೆಂಡತಿ, ಇಲ್ಲಂದ್ರೆ ಇಲ್ಲ. ಅದೆಂಥ ನಿಷ್ಕಾಮವಾದಂಥ ಭಕ್ತಿ ಅಂತ.
ಒಂದು ಸಾರಿ ಬಸವಣ್ಣನವರ ಮಹಾಮನೆಗೆ ಬಂದಾಗ ಒಂದು ಕಡೆ ಆ ಅಕ್ಕಿ ಗಂಟನ್ನು ಇಟ್ಟು ಸೇವಾ ಮಾಡ್ತಿರ್ತಾರೆ ಆಯ್ದಕ್ಕಿ ಮಾರಯ್ಯನವರು. ಬಸವಣ್ಣವರು ಅದನ್ನು ನೋಡಿ ಸ್ವಲ್ಪ ಅಕ್ಕಿ ಅದಾವ ಅಂಥೇಳಿ ಒಂದು ಮುಟ್ಗಿ ಅಕ್ಕಿ ಹಾಕಿ ಮತ್ತೆ ಹೆಂಗೆ ಗಂಟಿತ್ತು ಹಂಗೆ ಗಂಟು ಕಟ್ಟಿಟ್ಟಿರ್ತಾರೆ. ಆವಾಗ ಮಹಾಮನೆಯ ಕೆಲಸ ಮುಗಿಸಿ ಮಾರಯ್ಯನವರು ಅಕ್ಕಿ ಗಂಟು ತೊಗೊಂಡು ಮನೆಗೆ ಬರ್ತಾರೆ. ಅಡಿಗೆ ಮನೆಯಾಗಿದ್ದಂಥ ಲಕ್ಕಮ್ಮ ಹೊರಗೆ ಓಡಿ ಬಂದು, ಇದು ನಿಮ್ಮ ಮನವು ಬಸವಣ್ಣನ ಅನುಮಾನದ ಚಿತ್ತವು, ಒಮ್ಮನವ ಮೀರಿ ಇಮ್ಮನವ ತಂದಿರಿ, ಇದು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಇದನ್ನು ಅಲ್ಲಿಯೇ ಸುರಿದು ಬನ್ನಿ ಅಂತ ಹೇಳ್ಕಾರ ಆ ಇದಕ್ಕೆ ಲಕ್ಕಮ್ಮ ಅಡುಗೆ ಮನೆಯಾಗನ ಕುಂತಿದ್ರು ಸಹಿತ ಬಸವಣ್ಣನವರ ಮಹಾಮನೆಯೊಳಗೆ ಆದಂಥ ಘಟನೆಯನ್ನು ಸೂಕ್ಷ್ಮ ದೃಷ್ಟಿಯಿಂದ ಗ್ರಹಿಸಿದ್ದಳು ಅಂದ್ರೆ ಎಂಥ ಒಂದು ಯೋಗ ಶಕ್ತಿ ಇತ್ತು ಶರಣರಿಗೆ ಅಂಥೇಳಿ ನಾವು ತಿಳ್ಕೋಬೇಕು. ಬಸವಣ್ಣನವರು ಕೈ ಮುಗಿತಾರ ಲಕ್ಕಮ್ಮಗ, ನಿನ್ನಂಥ ಶರಣರನ್ನು ಪಡೆದಂಥ ನಾವು ಧನ್ಯರು ಅಂತ ಹೇಳ್ಕಾರ ಉದ್ಗಾರವನ್ನು ತೆಗಿತಾರೆ. ಹಂಗೆ ಅಷ್ಟೊಂದು ಶುದ್ಧವಾದಂಥ ಕಾಯಕವನ್ನು ಆವಾಗಿನ ಕಾಲದ ಶರಣರು ನಡೆಸ್ತಿದ್ರು ಅಂದ್ರೆ ಎಷ್ಟು ಜನ್ಮದ ಪುಣ್ಯ ಇರ್ಬೋದಂತ ಅಂಥ ಮಹಾತ್ಮರು ಹುಟ್ಟಿದಂಥ ಸ್ಥಳದೊಳಗೆ ನಾವು ಹುಟ್ಟಿದೇವಪ್ಪ ಅಂದ್ರೆ. ಹಂಗೆ ಸಿದ್ಧಾರೂಢ ಮಹಾಸ್ವಾಮಿಗಳ ಅನೇಕ ಭಕ್ತವೃಂದ ಇತ್ತು. ಅವರಾದರೂ ಸಹಿತ ಬಹಳ ನಿಷ್ಠೆಯಿಂದ ಸದ್ಗುರುನಾಥನ ಒಂದು ಸೇವೆಯನ್ನು ಅವರು ಯಾವಾಗಲೂ ಸಹಿತ ಮಾಡ್ತಿದ್ದರು. ಅಲ್ಲಿ Bayala Athiti ಅನ್ನುವಂಥ ಒಂದು ಪವಿತ್ರವಾದಂಥ ಕಾದಂಬರಿ ರೂಪದ ಸಿದ್ಧಾರೂಢರ ಕುರಿತಾದಂಥ ಗ್ರಂಥ ಶಾಂತಲಾದೇವಿ ಯೋಗೀಶ್ ಯಡ್ರಾವಿಯವರು ಈ ಒಂದು ಸುಂದರವಾದಂಥ Bayala Athiti ಎನ್ನುವ ಗ್ರಂಥವನ್ನು ಬರೆದರು. ಅದರೊಳಗೆ ಇವತ್ತು 49ನೇ ಭಾಗವನ್ನು ನೋಡೋದು. ಅಲ್ಲಿ ನಿರುಪಾದಪ್ಪ ಮಹಾರುದ್ರಪ್ಪ ದೊಡ್ಡವಾಡ ಅಂತ ಹೇಳ್ತಾರೆ. ಒಬ್ಬ ಪುಣ್ಯಾತ್ಮರು ಯಾವ ರೀತಿಯಾಗಿ ಸದ್ಗುರು ಸಿದ್ಧಾರೂಢರ ಒಂದು ಕೃಪೆಯನ್ನು ಸಂಪಾದಿಸಿಕೊಂಡಿದ್ದರು ಮತ್ತು ಅವರ ಮನಸ್ಸು ಚಿತ್ತ ಎಷ್ಟೊಂದು ಶುದ್ಧವಾಗಿತ್ತು ಅಂಥೇಳಿ ಇಲ್ಲಿ ನಾವು ತಿಳ್ಕೊಳ್ಬಹುದು.
ಸತ್ಯಕ್ಕೆ ಸೌಂದರ್ಯ ಸೇರಿ ಅದರಲ್ಲಿ ಶಿವತತ್ವ ಪ್ರಕಾಶದಿಂದೊಪ್ಪುವ ಆ ದೈವಿ ಚಮತ್ಕಾರದ ಬೆಳಕಿನ ಬೆಟ್ಟದಂತಿದ್ದರು ಶಿವಯೋಗಿ ಸಿದ್ಧರು. ದೀಪಕ್ಕೆ ಆಕರ್ಷಿತವಾದ ಪತಂಗಗಳು ತಮ್ಮನ್ನು ತಾವೇ ಅರ್ಪಿಸಿಕೊಂಡು ಸುಖಿಸುವಂತೆ ಅದೆಷ್ಟೋ ಭಕ್ತರು ಸಿದ್ಧರಿಗೆ ತಮ್ಮನ್ನು ತಾವೇ ಅರ್ಪಿಸಿಕೊಂಡು ಧನ್ಯರಾದರು ಅಂತ ಹೇಳ್ತಾರೆ. ಸಿದ್ಧಾರೂಢರ ಸೇವೆಗಾಗಿನ ತಮ್ಮ ಜೀವವನ್ನು ಮುಡಿಪಾಗಿಟ್ಟಂಥ ಅನೇಕ ಭಕ್ತರಿದ್ದರು. ದೀಪ ಪತಂಗಗಳನ್ನು ಕರೆಯಲಿಲ್ಲ, ಹಾಗೆಯೇ ಮಹಾತ್ಮರು ಭಕ್ತರನ್ನು ಕರೆಯುವುದಿಲ್ಲ. ಮಹಾತ್ಮರೆಂಬ ಸ್ವಚ್ಛವಾದ ಕನ್ನಡಿಯಲ್ಲಿ ತಮ್ಮನ್ನು ತಾವು ನೋಡಿಕೊಳ್ಳಲು ಜನ ಮುಗಿಬೀಳುತ್ತಾರೆ, ನೋಡುತ್ತಾ ಮೈಮರೆಯುತ್ತಾರೆ. ಅದೇ ರೀತಿ ನಿರುಪಾದೆಪ್ಪ ಎಂಬುವನು ಸಿದ್ಧರಿಗೆ ತಮ್ಮನ್ನು ತಾನೇ ಅರ್ಪಣೆ ಮಾಡಿಕೊಂಡು ಮಠಕ್ಕೆ ನಿತ್ಯ ಬರುತ್ತಿದ್ದನು. ಗುರುವಿನಲ್ಲಿ ಶ್ರದ್ಧೆ ಬೆಳೆದಂತೆ ಗುರುವಚನ ಎದೆಯಲ್ಲಿ ನಾಟಿ ಮೊಳೆತಂತೆ ಗುರು ಸನ್ನಿಧಿಯಿಂದ ಅಗಲಿರುವುದೆಂದರೆ ನಿರುಪಾದೆಪ್ಪನಿಗೆ ಊಹಿಸದ ವಿಷಯವಾಗಿತ್ತು. ದಿನದ ಬಹು ಸಮಯವನ್ನು ಅವನು ಸಿದ್ಧಾಶ್ರಮದಲ್ಲಿಯೇ ಕಳೆಯತೊಡಗಿದನು. ಉಪಜೀವನದ ಚಿಂತೆಯಿಲ್ಲ, ಆದರೆ ಆತನ ಅಣ್ಣನಿಗೆ ಚಿಂತೆ ಶುರುವಾಯಿತು. ಒಂದು ದಿನ ಆತ ಸಿದ್ಧರ ಮುಂದೆ ತಮ್ಮನ ಪ್ರಸ್ತಾಪ ತೆಗೆದ. ಅಪ್ಪ, ಈ ನಿರುಪಾದೆಪ್ಪನಿಗಷ್ಟು ಬುದ್ಧಿ ಹೇಳ್ರಿ. ಏನು ಹೇಳಬೇಕಪ್ಪ ಅಂತ ಸಿದ್ಧಾರೂಢರು ಕೇಳಿದರು. ನೋಡಪ್ಪ, ಇವ ಹಿಂಗ ದಂಧೆ ಬಿಟ್ಟು ಬರೀ ಮಠದಾಗ ಕೊಡ್ರೋದಂದ್ರೆ ಜೀವನ ಹೆಂಗೆ ಸಾಗಿಸ್ಬೇಕ್ರಿಪ್ಪ? ನಾವೊಬ್ಬ ದುಡಿಯವ, 10 ಜನ ಕೂತು ತಿನ್ನೋರು ಅಂದಮ್ಯಾಲ ಬಾಳೆ ಹೆಂಗೆ ಆಗ್ಬೇಕ್ರಿಯಪ್ಪ ಅಂತ ನಿರುಪಾದೆಪ್ಪನವರ ಅಣ್ಣ ಸಿದ್ಧಾರೂಢರ ಮುಂದೆ ಬಂದು ಹೇಳಿದ. ನಿರುಪಾದೆಪ್ಪನವರ ಒಂದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ತಮ್ಮ ದಿನದ ಹೆಚ್ಚಿನ ಸಮಯವನ್ನು ಸಿದ್ಧಾರೂಢರ ಮಠದೊಳಗೆ ಕಳೀತಿದ್ರು. ಸಿದ್ಧಾರೂಢರನ್ನ ಬಿಟ್ಟು ಹೋಗೋದಂದ್ರೆ ಅವರಿಗೆ ದುಃಖ ಆಗ್ತಿತ್ತು. ಯಾವಾಗ ಅವರನ್ನು ನಾ ಮತ್ತೆ ನೋಡೇನ್ರಪ್ಪ ಅಂತ ಅನಿಸ್ತಿತ್ತು. ಆವಾಗ ಅವರ ಅಣ್ಣ ಸಿದ್ಧಾರೂಢರ ಹಂತಕ್ಕೆ ಬಂದು, ಯಪ್ಪ, ಇವಾಗ ನೀವ ಬುದ್ಧಿ ಹೇಳಬೇಕು, ಕೆಲಸ ಮಾಡವಲ್ಲ ಅಂತ ಸಿದ್ಧಾರೂಢರಿಗೆ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಹೌದಪ್ಪ, ನೀ ಹೇಳೋದು ಖರೆ ಐತಿ ನಿರುಪಾದೆಪ್ಪ, ನಿಮ್ಮ ಅಣ್ಣ ಹೆಂಗೆ ಹೇಳ್ತಾನೆ ಹಂಗೆ ಕೇಳಪ್ಪ, ಹೋಗು, ಕರ್ತವ್ಯಚ್ಯುತನಾಗಬೇಡಪ್ಪ ಅಂಥೇಳಿ ಸಿದ್ಧಾರೂಢರು ನಿರುಪಾದೆಪ್ಪನವ್ರಿಗೆ ಹೇಳಿದರು.
ನಿರ್ಪಾದಪ್ಪನವರು ಗುರುವಚನವನ್ನು ಪಾಲಿಸ್ಕೋತ ಬಂದಂಥ ಪುಣ್ಯಾತ್ಮರು. ಬೇರೆ ದಾರಿ ಇರಲಾರ್ದ ಅವರನ್ನು ಹೇಳಿದ ಕೆಲಸದೊಳಗೆ ಕಾರ್ಯತತ್ಪರರಾದರು. ಆದ್ರೆ ದಿನಾನೂ ಮಠಕ್ಕೆ ಹೋಗಿ ಸಿದ್ಧಾರೂಢರಿಗೆ ಪ್ರಸಾದವನ್ನು ಅರ್ಪಿಸಿ ಬರ್ತಿದ್ರು ಅವರು. ಮತ್ತು ಅವ್ರ ಅಣ್ಣಗೆ ಹೇಳಿದ್ರು, ಅಣ್ಣ ಸಿದ್ಧಾರೂಢರಿಗೆ ದಿನಾ ನೈವೇದ್ಯ ಕೊಟ್ಟು ಬರ್ತಾನೆ ಅಂತೇಳಿ. ಇನ್ನು ಆ ದಂಧೆ ಶುರು ಮಾಡವೇನಪ್ಪ, ಇನ್ನು ಮನೆಯೆಲ್ಲ ಹಾಳು ಮಾಡ ಬಿಡವಂಗಾರೇನು, ಪಾಪ ನೀ ಒಯ್ದು ಕೊಡೋ ಅನ್ನದ ಮ್ಯಾಲನ ಅವ್ರು ಬದುಕ್ತಾರ ಕಾಣ್ತೈತೆ ಅಂತೇಳಿ ಕೆರೆ ವ್ಯಂಗ್ಯವಾಗಿ ಅವ್ರ ಅಣ್ಣ ನುಡ್ದ. ಅವಾಗ ನಿರ್ಪಾದಪ್ಪನವರಿಗೆ ಒಂದು ಮಾತು ಹೊಳಿತು, ವಿಷಯ ಹೊಳಿತು ಮನುಷ್ಯನೊಳಗೆ. ಏನಂದ್ರೆ, ಊಟ ಓದು ಕೊಡ್ತೇನೆ ಅಂತಂದ್ರೆ ಮನೆ ಹಾಳಾಗ್ತೈತಿ, ನಿನ್ನ ಊಟದ ಮೇಲೆ ಸಿದ್ಧಾರೂಢರು ಬದುಕಿದಾರನ ಅಂಥೇಳಿ ಅನ್ನ ಹಂಗಿಸಿದ, ವ್ಯಂಗ್ಯವಾಗಿ ಮಾತಾಡಿದ. ಇನ್ನು ಏನು ಮಾಡೋಣಂದ್ರೆ, ನಾ ಊಟ ಮಾಡೋದ್ರೊಳಗನ ಅರ್ಧ ಉಂಡ ಅರ್ಧ ಸಿದ್ಧಾರೂಢರಿಗೆ ಕೊಟ್ಟು ಬರಬೇಕು ಅಂತ ಹೇಳ್ಕಾರ ವಿಚಾರ ಮಾಡಿದ. ಅದೇ ರೀತಿ ಎಷ್ಟೋ ದಿವಸ ತಾ ಊಟ ಮಾಡೋದ್ರೊಳಗನ ಅರ್ಧ ತೆಗೆದಿಟ್ಟು ಅರ್ಧ ಉಂಡ ಸಿದ್ಧಾರೂಢರಿಗೆ ಹೋಗಿ ಉಣಿಸಿ ಬರ್ತಿದ್ದ. ಆವಾಗ ದಿನ ಇವ ಊಟ ನಡೆಸಿಕೊಂಡ ಅರ್ಧ ತೆಗೆದಿಡ್ತಾನೋ ಅದು ಅವನ ಅತ್ತಿಗೆಗೆ ಗೊತ್ತಾತು. ಆವಾಗ ಆಕೆಗೆ ಸಂಶಯ ಬಂತು. ತನ್ನ ಗಂಡಗೆ ಹೇಳಿದ್ದು, ನಿಮ್ಮ ತಮ್ಮ ನಿರ್ಪಾದೆಪ್ಪ ಅಡುಗೆ ನಡೆಸಿಕೊಳ್ತಾನ ಊಟಕ್ಕೆ, ಆದ್ರೆ ಅರ್ಧನ ಉಣ್ತಾನ ಅರ್ಧ ತೆಗೆದಿಡ್ತಾನ ಅಂತ ಹೇಳಿಕಾರ ಹೇಳಿದ. ಆವಾಗ ಸಂಶಯ ಬರ್ತಿತ್ತು ಅವ್ರ ಅಣ್ಣಗೆ. ಆದರೂ ಗುರು ಏನು ಮಾಡ್ತಿರ್ತಾನಂದ್ರೆ ಒಂದೊಂದು ಸಾರಿ ತನ್ನ ಭಕ್ತರನ್ನು ಒರೆಗಲ್ಲಿಗೆ ಹಚ್ಚಿ ಅವರನ್ನು ಗಟ್ಟಿ ಮಾಡ್ತಿರ್ತಾನೆ. ಅಂಥ ಪ್ರಸಂಗ ಒಂದೊಂದು ಸಾರಿ ಜೀವನದೊಳಗೆ ಬರ್ತಾವು. ಒಂದು ದಿವಸ ನಿರ್ಪಾದಪ್ಪನ ಅಣ್ಣ ಸಿದ್ಧಾರೂಢರ ಮಠಕ್ಕೆ ಹೋಗಿದ್ದ. ಆವಾಗ ಸಿದ್ಧಾರೂಢರು ಅವರನ್ನು ಒಂದು ಮಾತು ಹೇಳ್ತಾರೆ, ಅಲ್ಪ ದಿನಾ ನೀ ಯಾಕೆ ನಿರ್ಪಾದಿನ ಕೈಯಾಗ ನೈವೇದ್ಯ ಕಳಿಸ್ತಿ, ಮನೆಯಲ್ಲಿರುವಂಥ ದೇವರಿಗೇನ ಅದನ್ನು ನೈವೇದ್ಯ ತೋರಿಸ್ಬಿಡು, ನಡಿತೈತಿ ಅಂತ ಸಿದ್ಧಾರೂಢರು ಅಂದ್ರೆ ಬೇಕಂತ ನಾವು. ಅಲ್ಪ ನಾ ಎಂದೂ ಎಡಿ ಕಳಿಸಿಲ್ಲ ಅಂತ ಅವ್ರ ಅಣ್ಣಂದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಿರ್ಪಾದಿ ದಿನಾಲು ತಂದು ಕೊಡ್ತಾನಪ್ಪ, ಸುಮ್ಮನೆ ತೊಂದರೆ ಯಾಕಂತ ಹಂಗೆ ಹೇಳಿ ಹೇಳಂತ ಮತ್ತೆ ಸುಮ್ಮನೆ ಹಂಗೆ ಹೇಳ್ದಂಗೆ ಮಾಡ್ರಿ ಸಿದ್ಧಾರೂಢರು. ನಿರ್ಪಾದಿ ಅನ್ನಗೆ ಎಲ್ಲೆಲ್ಲದು ಸಿಟ್ಟು ಬಂತು. ಇದರೊಳಗೆ ಗುರುವಿನ ಪರೀಕ್ಷಾ ದೃಷ್ಟಿನೂ ಎದ್ದು ಕಾಣ್ತಿತ್ತಂತ.
ಮತ್ತು ಅವರ ತಮ್ಮನ ಶ್ರದ್ಧಾ ಮತ್ತು ಭಕ್ತಿ ಅವಾಗೇನೂ ಕಾಣಿಸ್ಲಿಲ್ಲ. ಅವಾಗ ತನ್ನ ಮಾತು ಮೀರಿ ತನ್ನ ತಮ್ಮ ನಡ್ಕೊಂಡಲ್ಲ ಅನ್ನೋದು ಒಂದ ಅವಾಗ ಎದ್ದು ಕಂಡಿತು. ಮನೆಗೆ ಓಡಿ ಹೋಗಿ, ನಿರುಪಾದಿ ಬಾಯಿಲಿ ಅಂದ. ಯಾಕನ್ನ ಅಂತಂದ. ನೀ ದಿನಾಲು ಮಠಕ್ಕೆ ನೈವೇದ್ಯ ಒಯ್ತೀಯನ ಅಂತಂದ. ಹೌದನ್ನ ಅಂದ. ಮತ್ತು ಇವತ್ತು ಒಯ್ಬೇಡ ಅಂತ ಅವತ್ತನ ನಾ ಹೇಳಿದ್ನು ಇಲ್ಲೋ ನಿನಗೆ, ಕರೆದು ಹೇಳಿದ್ನು ಇಲ್ಲೋ ನಿನಗಂತಂದರು. ಬಗಳಂತಂದ. ಆದ್ರೆ ಅನ್ನ ನಾ ಬ್ಯಾರೆ ಅನ್ನ ಒಯ್ಯೋದಿಲ್ಲ, ನನ್ನ ಪಾಲಿಗೆ ನೀಡಿಸ್ಕೊಂಡಿದ್ರೊಳಗೆ ಅರ್ಧ ಒಯ್ತೀನಿ ಅಂತ ನಿರುಪಾದಪ್ಪನವರು ಹೇಳಿದರು. ಅಂದ್ರೆ ನೀ ಭಾಳ ನೀಡಿಸ್ಕೊಂಡು ಒಯ್ತಿ ಅಂದಂಗಾತು ಅಂತಂದ. ಇಲ್ಲನ್ನ ಸತ್ಯವಾಗಿಯೂ ಹೇಳ್ತೀನಿ, ನಾ ಅರ್ಧ ಹೊಟ್ಟೆ ಹಸುವನ್ನು ಇಟ್ಕೊಂಡು ಹೋಗಿರ್ತೀನಿ. ಹೌದು, ದೊಡ್ಡ ಸತ್ಯ ಹರಿಶ್ಚಂದ್ರ ನೋಡ್ನಿ, ಸಾಕು ಸಾಕು. ಇಲ್ಲಿ ನೋಡ, ಇನ್ನು ಮ್ಯಾಲ ನೀ ಮನೆಯಿಂದ ಒಂದಗಳ ಅನ್ನ ಸಹಿತ ಮಠಕ್ಕೆ ಓದಿಪ್ಪ ಅಂದ್ರೆ ಮತ್ತು ನಿನಗೆ ಅದೋ ಸಿದ್ಧಾರೂಢನ ಮ್ಯಾಲನ ಆಣಿ ನೋಡು ಅಂತಂದು ಬಿಟ್ಟ. ಶಿವ ಶಿವ ಸದ್ಗುರುನಾಥ ಅಂತ ಹೇಳಿಕಾರ ನಿರುಪಾದಪ್ಪನವರು ಕಿವಿ ಮುಚ್ಕೊಂಡ್ರು. ಸಿಡಲು ಬಂದು ಹೊಡೆದಂಗಾತ ಅಣ್ಣನ ಮಾತು. ಆದರೂ ಹೆಂಗೋ ಮಾಡಿ ಸಾವರಿಸ್ಕೊಂಡು ತನ್ನಷ್ಟಕ್ಕೆ ತಾನ ಮನುಷ್ಯನೊಳಗೆ ಧೈರ್ಯ ತಂದುಕೊಂಡ್ರು. ಮನಿ ಅನ್ನೋದು ಬ್ಯಾಸರದ ಬೆಂಡಾದಂಗಾತಂತ, ಮಠಕ್ಕೆ ನೈವೇದ್ಯ ಇಲ್ಲದ ಹೋಗುವಂಗಾತಲ್ಲಪ್ಪ ಅಂತ ಹೇಳ್ಕಾರ ಅವತ್ತು ಇಡೀ ದಿವಸ ಹೊರಗೆ ತೆಗೆದು ರಾತ್ರಿ ಬಂದು ಉಪವಾಸನ ಮಲ್ಕೊಂಡ. ಮರುದಿವಸ ಅತ್ತಿಗೆ ಕರೆದು ಊಟಕ್ಕೆ ನೀಡಿದ್ಲು. ಊಟಕ್ಕೆ ನೀಡಿದ ಕೂಡಲೇ ಒಂದು ನಾಲ್ಕು ಕರಗಡಬ, ಹಪ್ಪಳ, ಸ್ಯಾಂಡ್ಗಿ, ಬಜಿ, ಹೆತ್ತುಪ್ಪ ಎಲ್ಲವನ್ನು ನೀಡಿದ್ಲು. ಕಣ್ಣಾಗ ನೀರು ಬರಾಕತ್ತಿದ್ದು ನಿರುಪಾದಪ್ಪನವರಿಗೆ. ಇಷ್ಟೆಲ್ಲ ಪ್ರಸಾದ ಇದ್ದರೂ ಸಹಿತ ನಮ್ಮ ಅಪ್ಪಗೆ ಓದ ಕೊಡ್ದಂಗೆ ಆತಲ್ಲಪ್ಪ ಪರಿಸ್ಥಿತಿ ಅಂಥೇಳಿ ಸುಮ್ಮನೆ ಅಳ್ಕೊಂತ ಕುಂತಿದ್ದ. ಯಾಕೋ ನಿರುಪಾದಿ ಊಟ ಮಾಡೋದಿಲ್ಲನ ಅಂತ ತಮ್ಮನನ್ನು ಕೇಳಿದ. ಯಾಕಿಲ್ಲನ್ನ, ಮಠಕ್ಕೆ ಒಯ್ದಿದ್ರೆ ಏನಾತನ್ನ, ಇಲ್ಲಿಂದರೆ ನಾ ಅವರಿಗೆ ನೈವೇದ್ಯ ಮಾಡ್ಬೋದಲ್ಲ ಅಂತಂದ.
ಅನ್ನ ಸುಮ್ಮನಾದ. ತಾ ಮಲ್ಕೊಳ್ಳುವಂಥ ಕೋಲೆಗೆ ತಾ ತೊಗೊಂಡಂಥ ಎಡಿ ಊಟದ ತಟ್ಟಿ ತೊಗೊಂಡು ಕಣ್ಣೀರು ಸುರಿಸ್ಕೋತ ನಿರುಪಾದೆಪ್ಪನವ್ರು ಕುಂತರು. ಅಲ್ಲಿ ಪ್ರಾರ್ಥನೆ ಮಾಡ್ತಾರವ್ರಪ್ಪ, ಇನ್ನು ನಾ ನಿನಗೆ ಎಡಿ ತಂದು ಕೊಡಂಗಿಲ್ಲ, ನಿನಗೆ ಉಣಿಸೋ ಹಂಗಿಲ್ಲ, ಇದೇನಾತ ತಂದೆ, ನನ್ನ ಅನ್ನನಿಂದಲ ನನಗೆ ಕಟ್ಟಪ್ಪಣೆ ಆಗೈತಿ, ನಿನ್ನ ಮೇಲೆ ಹನಿ ಹಾಕಿಬಿಟ್ಟಿದಾರ, ಬೇರೆ ದಾರಿ ಇಲ್ಲ, ನಾ ಇದನ್ನು ಹೆಂಗೆ ಸಹಿಸಬೇಕು, ನಿನಗೆ ಉಣಿಸ್ಲಾರ್ದ ನಾ ಹೆಂಗೆ ಉಣಬೇಕು, ಮತ್ತು ನಾವು ಉಪವಾಸ ಸತ್ರನೂ ಅಡ್ಡಿ ಇಲ್ಲ, ಇದು ನನ್ನ ಪರೀಕ್ಷಾ ಕಾಲ ಅಂತ ಹೇಳಿ ತಿಳ್ಕೊಳ್ತೀನಿ. ನೀನಾಗಿನ ಸ್ವತಃ ಬಂದು ಇಲ್ಲಿ ಊಟ ಮಾಡಲಿಲ್ಲ ಅಂದ್ರೆ ನಾ ಹಿಂಗೆ ಉಪವಾಸನ ಸತ್ತು ಹೋಗ್ತೀನಿ ಅಂತ ಹೇಳ್ಕಾರ ನಿರುಪಾದೆಪ್ಪನವರು ಕೈಯಾಗ ಊಟದ ತಟ್ಟೆ ಹಿಡ್ಕೊಂಡು ದುಃಖ ಪಡಕತ್ರು. ಬಾಬಾ ನನ್ನಪ್ಪ ಅಂತ ಹೇಳ್ಕಾರ ಸಿದ್ಧಾರೂಢರನ್ನ ಮನಸ್ಸು ತುಂಬಿ ಪ್ರಾರ್ಥನೆ ಮಾಡಕತ್ರು ನೋಡ್ರಿ. ತನಗೆ ಹೊಟ್ಟೆ ಹಸಿದಿದ್ರೂ ಸಹಿತ ಗುರುವಿಗೆ ಉಣಿಸ್ಬೇಕನ್ನುವ ಹಂಬಲ ಐತೆ ನೋಡ್ರಿ, ಅದ ಭಕ್ತಿ. ಬಂದೇ ಬರ್ತಾನಂತ ಹೇಳ್ಕಾರ ಗಟ್ಟಿಯಾದಂಥ ಆಸೆಯಿಂದ ನಿರುಪಾದೆಪ್ಪನವರು ಕಣ್ಣೀರು ಸುರಿಸ್ಕೋತ ಆ ತಟ್ಟೆ ಹಂಗೆ ಹಿಡ್ಕೊಂಡು ಕುಂತರು. ಆತ ನಾ ಇಷ್ಟು ಕರೆದ್ರೂ ಸಹಿತ ನನ್ನ ಮೊರೆ ನಿನಗೆ ಕೇಳಿಸ್ಲಿಲ್ಲ, ಇನ್ನು ನನ್ನ ಪ್ರಾಣ ಇದ್ದರೆ ಏನು ಪ್ರಯೋಜನ ಅಂತ ಒಂದು ನಿರ್ಣಯಕ್ಕೆ ಬಂದರು ನಿರುಪಾದೆಪ್ಪನವರು. ಯಾರಿಗಾಗಿ ಪ್ರಾಣವನ್ನು ಇಡಬೇಕಪ್ಪ, ನೀ ಇಲ್ಲದ ನೀ ಉಣದ ನಾ ಅಂತೂ ಒಂದಗಳನ್ನು ಕಚ್ಚಂಗಿಲ್ಲ, ಇದೋ ನನ್ನ ಪ್ರಾಣವನ್ನು ಇಲ್ಲಿಂದ ನಿನಗೆ ಎಡೆ ಮಾಡ್ತೀನಿ ಅಂಥೇಳಿ ನಿರುಪಾದೆಪ್ಪ ದಿಗ್ಗನ ಮ್ಯಾಲೆ ಎದ್ದ ಗುಟ್ಟಕ್ಕೆ ಹಾಕಿದಂಥ ಹಗ್ಗದ ಸಿಂಬಿ ತಗೊಂಡು ಅದನ್ನು ತೊಲೆಗೆ ಬಿಗಿದು ತನ್ನ ಕೊಳ್ಳಾಗ ಕುಣಿಕಿ ಮಾಡಿ ಹಾಕ್ಕೊಂಡು ಮ್ಯಾಲಿನಿಂದ ಏನು ಮಾಡಿಬಿಟ್ಟ ಅಂದ್ರೆ ಹಾರಿಬಿಟ್ಟ. ನೇತಾಡಕತ್ತ ಇನ್ನೇನು ಪ್ರಾಣ ಹೋಗ್ಬೇಕು ಅಷ್ಟರೊಳಗನ ಶಿವಸ್ವರೂಪಿ ಸಿದ್ಧಾರೂಢರು ಅಲ್ಲಿ ಪ್ರಕಟರಾದರು ಅಂತ ಹೇಳ್ತಾರೆ. ಆ ತೂಗಾಡುತ್ತಿದ್ದಂಥ ನೇತಾಡ್ತಿದ್ದಂಥ ನಿರುಪಾದೆಪ್ಪನನ್ನು ಎತ್ತಿ ಹಿಡಿದು ಅವನ ಕೊಳ್ಳಾಗಿನ ಹಗ್ಗ ಬಿಚ್ಚಿ ಇನ್ನೇನು ಸತ್ ನಿಂತೇಕರ ನಿರುಪಾದಪ್ಪ ಕಣ್ಣು ಮುಚ್ಚಿದ್ದ, ಕಣ್ಣು ತೆಗೆದು ನೋಡ್ತಾನ, ಸಿದ್ಧಾರೂಢರು ನಿಂತಾರ. ಅಪ್ಪ ಕೊನೆಗೂ ಬಂದಿಯಾ, ನನ್ನ ಮನೆ ಧ್ವನಿ ಕೇಳ್ತಾಯಪ್ಪ ನಿನಗೆ ಅಂಥೇಳಿ ಸಿದ್ಧಾರೂಢರ ಚರಣ ಕಮಲಗಳಿಗೆ ತನ್ನ ಕಣ್ಣೀರಿನಿಂದ ಅಭಿಷೇಕ ಮಾಡಕತ್ತಾನ ನಿರುಪಾದಪ್ಪ. ಒಳ್ಳೆಯ ಹೊತ್ತಿಗೆ ಬಂದಿ ತಂದೆ, ನಿನಗೆ ಹೊಟ್ಟೆ ಹಸ್ತಿರ್ಬೇಕು ಬಾ ಅಂಥೇಳಿ ಕರ ಸಿದ್ಧಾರೂಢರಿಗೆ ತುತ್ತು ಮಾಡಿ ಮಾಡಿ ತುತ್ತು ಮಾಡಿ ಮಾಡಿ ನಿರುಪಾದಪ್ಪನವರು ಊಟ ಮಾಡಿಸ್ತಿದ್ರು. ಸಿದ್ಧಾರೂಢರು ಆ ಭಕ್ತಿಯ ತುತ್ತನ್ನು ಉಂಡು ತೆಗಿದ್ರಂತ. ಅವನ ಆನಂದ ಬ್ರಹ್ಮಾನಂದದಷ್ಟಾತಂತ ನೋಡ್ರಿ. ಅವನ ಹೊಟ್ಟೆ ಹಸಿದಿದ್ರು ಸಹಿತ ತುಂಬಿದಂಗೆ ಆಗಿಬಿಡ್ತಂತ. ಯಾಕಂದ್ರೆ ನಮ್ಮಪ್ಪ ಊಟ ಮಾಡಕತ್ತಾನಲ್ಲ ಅಂತ ಹೇಳ್ಕಾರ. ಹಿಂಗೆ ಎಷ್ಟೋ ದಿವಸ ನಡೀತಾರೆ, ದಿನ ಬರ್ತಿದ್ರು ಸಿದ್ಧಾರೂಢರು. ಒಂದು ದಿನಾನೂ ಸಹಿತ ಅಡುಗೆ ಮನ್ಯಾಗ ಕುಂತು ಊಟ ಮಾಡಲಿಲ್ಲ. ನೀಡಿಸ್ಕೊಂಡ ನಿರುಪಾದಪ್ಪ ತನ್ನ ಕೋಣೆ ಒಳಗನ ಹೊಕ್ಕಿದ್ದ. ಮತ್ತು ಮೊದಲಿನಕ್ಕಿಂತ ಅವನ ಮುಖದ ಕಳೆ ಹೆಚ್ಚಾಗೈತಿ, ಆನಂದದಿಂದ ಇರ್ತಾನ, ಮನಸ್ಸು ಶಾಂತ ಐತಿ, ಸದಾ ಹಸನ್ಮುಖಿಯಾಗಿರ್ತಾನ, ಸಂತೋಷಭರಿತನಾಗಿರ್ತಾನ. ಮತ್ತು ಇದು ಏನೈತಿ ನೋಡ್ಬೇಕಂತ ಅವರ ಅನ್ನ ಒಮ್ಮೆ ಅನಿಸ್ತು. ನಿತ್ಯ ತೃಪ್ತರಾದಂಥ ಸಿದ್ಧರು ಅವನ ತುತ್ತು ಅನ್ನಕ್ಕಾಗಿ ಓಡಿ ಬರ್ತಿದ್ರು ಅಂತ ಹೇಳ್ತಾರೆ. ತುತ್ತು ಅನ್ನವನ್ನು ಉಣಿಸಿ ಅವ ನಿತ್ಯ ತೃಪ್ತನಾಗ್ತಿದ್ದಂತ ನೋಡ್ರಿ ನಿರುಪಾದಪ್ಪ. ಇವರಿಬ್ಬರ ಸಖ್ಯ ದಿನಕ್ಕೆ ದಿನಕ್ಕೆ ಹೆಚ್ಚಾತಂತ ನೋಡ್ರಿ. ನವವಿಧವಾದ ಭಕ್ತಿಗಳೊಳಗೆ ಸಖ್ಯ ಭಕ್ತಿ ಅಂಥೇಳಿ ಬರ್ತೈತ್ರಿ. ಗೆಳೆಯನಾಗಿ ದೇವರ ಸೇವಾ ಮಾಡೋದು. ಹಂಗೆ ನಿರುಪಾದಪ್ಪ ದೊಡ್ಡವಾಡವರು, ಅಮರುಗಳಂತೂ ಕರೀತಾರೆ ಅವ್ರನ್ನ. ಅವರು ಸಿದ್ಧಾರೂಢರ ಗೆಳೆಯರಾಗಿ ಅವರ ಸೇವಾ ಮಾಡಿದ್ರು ನೋಡ್ರಿ. ಹಂಗಂದ್ರೆ ಒಂದು ದಿವಸ ಇವು ಏನು ಮಾಡ್ತಾನೆ ನೋಡ್ಬೇಕಂಥೇಳಿ ಸಿದ್ಧಾಮ ಕೋಣೆಯೊಳಗೆ ಹೋದ ಕೂಡಲೇ ಬಾಗಲ ಮುಂದೆ ಮಾಡ್ಕೊಂಡ. ಕುತೂಹಲದಿಂದ ಎರಡು ಕದ್ದು ಸಂಧ್ಯಾಗಿಂದ ಕಣ್ಣು ಹಾಕಿ ನೋಡಿದ. ಆಶ್ಚರ್ಯ, ಪರಮಾಶ್ಚರ್ಯ. ಅವರಣ್ಣನ ರೋಮ ರೋಮಗಳು ಸೆಟೆದು ನಿಂತವು. ಒಳಗೆ ತಮ್ಮ ನಿರುಪಾದಿ ಸಿದ್ಧಾರೂಢರಿಗೆ ತುತ್ತು ಮಾಡಿ ಉಣಸಾಕತ್ತಾನ. ಇಬ್ಬರಿಗೂ ಹೊರಗಿನ ಒಂದು ಅರಿವಿಲ್ಲ. ಆಹಾಹಾ, ನನ್ನ ತಮ್ಮ ಧನ್ಯ, ತನ್ನ ಭಕ್ತಿಯಿಂದ ಇದ್ದಲ್ಲಿಯೇ ಆರೂಢರನ್ನು ಕರೆತಂದ.
ನಾನು ತಿಳಿಯದೇ ತಪ್ಪು ಮಾಡಿದೆ. ಅವನ ಕಣ್ಣಿನಿಂದ ನೀರು ಉಕ್ಕಿ ಹರಿಯಕತ್ತು. ಪಶ್ಚಾತ್ತಾಪ ಪಟ್ಟ ಅವರನ್ನ ಕದ ದೂಡಿ ಒಳಗೆ ಓಡಿ ಹೋಗಿ ಸಿದ್ಧಾರೂಢರ ಚರಣದ ಮ್ಯಾಲ ಪಾದವನ್ನಿಟ್ಟು, ಚರಣದ ಮ್ಯಾಲ ಮಸ್ತಕವನ್ನಿಟ್ಟು ಬಿಕ್ಕಿ ಬಿಕ್ಕಿ ಅಳಾಕತ್ತ. ಅಪ್ಪ, ನಿನ್ನ ಮಹಿಮೆಯನ್ನು ಅರಿಯದ, ನನ್ನ ತಮ್ಮನ ಭಕ್ತಿಯನ್ನು ಅರಿಯದ ನಾನು ಮೂರ್ಖನಾದೆ, ನನ್ನ ತಪ್ಪನ್ನು ಮನ್ನಿಸು ಅಂಥೇಳಿ ಬೇಡಿಕೊಂಡ. ತಂದೆ, ಈತ ನಿನ್ನಲ್ಲಿ ಇಟ್ಟಿರುವ ಭಕ್ತಿ ನಿನ್ನ ನಗಲಿ ಇವ ಇರಲಾರ, ಇವನನ್ನು ನೀವು ಮಠಕ್ಕೆ ಕರ್ಕೊಂಡು ಹೋಗ್ರಿ, ನಾನು ನಿಮಗಿಬ್ಬರಿಗೂ ಪ್ರಸಾದ ತಗೊಂಡು ಬರ್ತೇನೆ. ತಂದೆ, ನನ್ನ ತಮ್ಮನಿಂದ ನಾನೂ ಇಂದು ಧನ್ಯನಾದೆ ಅಂಥೇಳಿಕಾರ ಮತ್ತೊಮ್ಮೆ ಗುರುಚರಣದಲ್ಲಿ ಪುನಃ ಪುನಃ ತಲೆಯಿಟ್ಟು ನಮಸ್ಕರಿಸಿದ. ತುತ್ತು ಅನ್ನಕ್ಕೆ ತಾನು ಪ್ರತಿಬಂಧಕ ಒಡ್ಡಿದ್ದೆ, ಆದರೆ ಅಮೃತ ತತ್ವವನ್ನಿತ್ತು ಎಲ್ಲ ಪ್ರತಿಬಂಧಕವನ್ನು ತೆಗೆದೊಗೆದ ಅಂಥೇಳಿಕಾರ ಅವರನ್ನು ಕಣ್ಣೀರು ಸುರಿಸಾಕತ್ತ. ಜೀವ ಜೀವದ ಕರೆಗೆ ಸಿದ್ಧಾರೂಢರ ಕರುಣಾರ್ಧ ಹೃದಯ ಓಡಿ ಹೋಗ್ತಿತ್ತು. ಮಲಗಿರಲಿ, ಉಣ್ತಿರಲಿ, ಭಕ್ತರ ಒಳಗಿನ ವಿಚಾರಗಳಲ್ಲಿ ಮುಳುಗಿರಲಿ, ಶಾಸ್ತ್ರ ವಿಷಯ ಪ್ರತಿಪಾದನೆಯಲ್ಲಿ ತೊಡಗಿರಲಿ, ಆಪತ್ತಿನಲ್ಲಿ ಸಿಲುಕಿರಲಿ, ಸದಾ ಅವರ ಸಹಾಯಕ್ಕಾಗಿ ಸಿದ್ಧಾರೂಢರು ಯಾವಾಗಲೂ ತತ್ಪರರಾಗಿರ್ತಾರಂತ. ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಧನ್ಯರು ಧನ್ಯರು ಅಂತ ಹೇಳ್ಕಾರ ನಿರ್ಪಾದೆಪ್ಪ ಮಹಾರುದ್ರಪ್ಪ ದೊಡ್ಡವಾಡ ಅಮರಗೋಳ ಇವರ ಅನ್ನ ಕಣ್ಣೀರು ಸುರಿಸ್ತಿದ್ದಂತ ನೋಡ್ರಿ. ಹಿಂಗೆ ಸಿದ್ಧಾರೂಢರ ಸೇವೆಯನ್ನು ಮಠದೊಳಗನ ಮುಂದೆ ಉಳಿದ ಅಖಂಡವಾಗಿ ಸೇವೆ ಸಲ್ಲಿಸಿದಂತಹ ಈ ಒಂದು ಭಾವಚಿತ್ರದಲ್ಲಿ ಇರುವಂತಹ ನಿರ್ಪಾದೆಪ್ಪನವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುವುದು. ಜಗತ್ತನ್ನು ಆಳುವಂತಹ ಜಗದೀಶ್ವರ ಭಕ್ತನ ಭಕ್ತಿ ಎನ್ನುವ ಒಂದು ಪಾಶಕ್ಕೆ ಸಿಲುಕಿ ಅವನ ಮನೆಯೊಳಗೆ ಬಂದು ಊಟ ಮಾಡಿತು ಅಂದ ಮೇಲೆ ಭಕ್ತಿಗೆ ಅಂತಹ ಶಕ್ತಿ, ಅಂತಹ ಭಕ್ತಿಗೆ ಒಲಿದಂತಹ ಸಿದ್ಧಾರೂಢರ ಶ್ರೀಚರಣಗಳಿಗೆ, ಅಂತಹ ಭಕ್ತಿಯನ್ನು ಸದ್ಗುರುವಿನ ಮೇಲೆ ತೋರಿಸಿದಂತಹ ನಿರುಪಾದೆಪ್ಪನವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುವುದು. ಈ ನಿರುಪಾದೆಪ್ಪನವರ ಒಂದು ಸಮಾಧಿ ಸಿದ್ಧಾರೂಢರ ಮಠದ ಹಿಂದೆ ಪಾಠಶಾಲೆ ಹಿಂದನ ಅವ್ರದ್ದು ಸಹಿತ ಸಮಾಧಿ ಐತೆ. ಅದಕ್ಕಾಗಿ ಇಂತಹ ಪವಿತ್ರವಾದಂಥ ಗುರು ಚರಿತ್ರವನ್ನು ಕೇಳಿದಂಥ ನಮ್ಮೆಲ್ಲರಿಗೂ ಸಹಿತ ಸದ್ಗುರುನಾಥನ ಕೃಪಾದೃಷ್ಟಿ ಸದಾಕಾಲ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.